ಸಭಿಕರಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಲ್ಲಿ,
ಹೌದ್ರಿಪ್ಪ ಹೌದು.
ಕುಳಿತಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಲ್ಲಿ,
ಹೌದ್ರಿಪ್ಪ ಹೌದಾ.
ಈ ಕುಮಟೆ ಕ್ಷೇತ್ರದೊಳಗ ವಾಲಿಕಾರ ವಸ್ತಿ ಒಳಗ ಡೊಳ್ಳಿನ ಪದಗಳು ನಡೆದಾವ.
ಹೌದ್.
ನಮ್ಮ ಸರ್ಜೋಡಿ ಕಲಾವಿದರು ನಿಂಗಪ್ಪ ಮಾಸ್ತರ್ ಒಂದು ಮಾತು ಹೇಳಿ ನಾನು.
ಏನ್ ಹೇಳಿದ್ರಪ್ಪ, ಸಾವಕಾಶ ಬರ್ಲಿ.
ಲಕ್ಷಾನ ಸಿದ್ಧಲಿಂಗ ಮುತ್ಯಾಗ ಹನ್ನೆರಡು ಸಾವಿರ ಶಿಷ್ಯರ. ಎಟ್ಟ
ಹನ್ನೆರಡು ಸಾವಿರ ಶಿಷ್ಯ ಮಕ್ಕಳು.
ಮನಮಿ ಮದುಗೊಂಡ ಮುತ್ಯಾಗ ನೀವು ಸಾವಿರದ ಏಳ್ನೂರು ಮಂದಿ ಶಿಷ್ಯ ಮಕ್ಕಳೊಳಗೆ ನೀವೊಬ್ಬ ಒಳ್ಳೆ ಶಿಷ್ಯ ಮಗ ನಾ ಹೇಳಿನಿ.
ಹೌದ್ ಹೌದು
ಹೇಳಣ ನಾ ಶಂಕ್ ಅಂದ್ರೆ ಏನ್ರಿ, ಮತ್ತ ಶಂಕ್ರಿ ಅಂದ್ರೆ ಏನ್ರಿ, ಏನು ಮಾತಾಡ ಮುಂದೆ ಎಡವಿರ್ಬೋದು ಬಿಡ್ರಿ ತನವ.
ಹೌದ್
ಮಾತು ಹೋಗೈತೆ ಅಂದ್ರ ನಿನ್ನ ಪಾಯಿಂಟ್ ಬಿದ್ದಂಗ, ಹೌದಿಲ್ರಿ?
ಹೌದು ಹೌದು
ವಿರೋಧ ಪಕ್ಷದ ನಾಯಕದಾನ ಎಲ್ಲಿ ಬಿಜೆಪಿ ಒಳಗ ಆರ್ ಅಶೋಕ.
ಹೌದು.
ಏನು ವಿಧಾನಸಭಾದಾಗ ನಿಂತು ಮಾತಾಡ್ಬೇಕು, ಏನು ಮನ್ಯಾಗ ಅವ್ನ ಹೆಂಡತಿ ಮುಂದೆ ಮಾತಾಡ್ಬೇಕವ? ಎಲ್ಲಿ ಮಾತಾಡ್ಬೇಕ್ರಿ?
ವಿಧಾನಸೌಧದಾಗ ಮಾತಾಡ್ಬೇಕು, ಹ್ಯಾಂತಿ ಮುಂದೆ ಏನು ಮಾತಾಡ, ರೊಟ್ಟಿ ಮಾಡೋದು ಮಾತಾಡ್ದನ.
ನಮಗ ನಿಮಗ ಇದು ವಿಧಾನಸಭಾ ಇದ್ದಂಗ ಹಾಡವ್ರಿಗೆ.
ಹೌದು, ಅಧಿವೇಶನ ನಡೆದದಿಲ್ಲ.
ನಮಗ ನಿಮಗ ನಮ್ಮಪ್ಪ ಮಾಳಿಂಗರಾಯ ಏನು ಕೆಲಸ ಮಾಡ್ಯಾನ, ನಿಮ್ಮ ಸೋಮಲಿಂಗ ಮುತ್ತೆ ಅಮೋಕ್ಷದ ಏನು ಕೆಲಸ ಮಾಡ್ಯಾನ ಅನ್ನೋದನ್ನು ಹೇಳೋದೈತೆ.
ಹೌದು, ಹೇಳುದದ, ಮಂದಿಗೆ ತಿಳಿಪಡಿಸೋದದ.
ಹೇಳೋ ಮುಂದೆ ನಾನು ಸ್ವಲ್ಪ ಮಾತು ಜಾರಿ ಐತೆ ಅಂದ್ರ ಆ ಮಾತು ಬಿದ್ದಂಗ ಗೆದ್ದಂಗ ಹೇಳ್ಬೇಕಿ ಮಾತ.
ಹೌದು, ಅವ್ರ ಅತ್ತಾರ್ರಿ, ನನ್ನ ಕಡೆ ಮಾತು ಹೋಗಿತ್ತಂದ್ರ ಹಿಂದಾಗಡಿ ಬಂದು ಮನ್ಯಾಗ ಹೇಳ್ರಲ್ಲ ನಿಮಗತ್ತಾರ.
ಹಾ, ಮನ್ಯಾಗ ಹೇಳ್ಬೇಕಾದ್ರೆ ಕತಿ ಯಾಕೆ ಇಲ್ಲಿ ಹೇಳ? ಕತಿ ಕತಿ ಹೇಳುದಾದ್ರ ಸಬದಾಗ ಹೇಳುದು, ಮಾತು ಹೇಳ್ಬೇಕಾದ್ರೆ ನಿನ್ನ ಮನ್ಯಾಗ ಹೇಳಿ ಬನ್ನ ನೋಡಿ.
ಹೌದು, ಬರ್ಲ.
ಇನ್ನೊಂದು ಮಾತಂದ, ಕರಿಸಿದ್ದೇಶ್ವರ ಗಾಯನ ಸಂಘದವರು ಬಂದು ಸನ್ಮಾನ ಶಾಲ್ ಮಾಡ್ರಿಲ್ರಿ.
ಹಾಗೆ ಮಾಡ್ಯಾರಿಪ್ಪ.
ಶಿವಸಿದ್ಧ ಮಹಾಲಿಂಗರಾಯ ತನವ ಕೇಳಿರ ದೈವ, ಶಿವಸಿದ್ಧ ಮಹಾಲಿಂಗರಾಯ ಅಲ್ಲ, ಶಿವಸಿದ್ಧ ಬೀರದೇವ್ರವ.
ಹೌದು ಹೌದು
ಬೀರದೇವ್ರಿಗೆ ಶಿವಸಿದ್ಧ ಬೀರದೇವ್ರ ಅಂತಾರೆ.
ಹೌದು. ಶಿರಸಲನ ನಗಲಾಕತ್ತಾರಲ್ಲಿ.
ಮಾಳಿಂಗರಾಗ ಮೈಮಾಂತಕ ಸಿದ್ಧ ಮಾಳಿಂಗರಾಯ ಅಂತಾರ.
ಹೌದು,
ನೀ ಆಕಳ ವಿಚಾರ,
ಕರ ಕರ ಹೋದ ಆಕಳ ಕರ ಹೋದ ಎಮ್ಮೆ ಕರಿಗತ್ತೇನು.
ನೀವು ಏನ ನನಗಂಜಿ ಮಾತಾಡಕ್ ಹತ್ತಿರೋ ಗೊತ್ತಾಗವಲ್ದು, ಏನ ಮುತ್ತಪ್ಪನಗಂಜಿ ಮಾತಾಡಕ್ ಹತ್ತಿರೋ ಗೊತ್ತಾಗವಲ್ದು ಇವತ್ತ.
ಅದಕ್ಕೆ ಗಂಜಿಲ್ಲ ಅವ್ರ.
ಹಾ,
ಅವ್ವಗಳು ಬಡ್ತಿ ಗಂಜಾರ ಇವ್ರು. ಅವ್ವಗಳು ಬಡ್ತಿ ಗಂಜಾರ ಹುಡುಗರು ಎಲ್ಲ ಹಿಂಗ್ ಮಾಡಾಕತ್ತೇವು.
ಅದಕ್ಕ ಶಿವಸಿದ್ಧ ಬೀರದೇವ್ರನ್ರಿ, ಸಿದ್ಧ ಮಾಳಿಂಗರಾಯನ್.
ಹೌದಪ್ಪ ಹೌದಾ.
ಸರ್ ಬಹಳ ಮಾತು ಹೇಳಿದ್ರಿ, ಏನೇನು ಮಾತು ಮಾತಾಡಿದ್ರಿ ವಿಚಾರದೊಳಗ?
ಇನಕ ದಾನದ ಬಗ್ಗೆ ಕಿತ್ತ ಮೊದಲು ಒಂದು ಕತೆ ಹೇಳಿದ್ರು.
ಏನ್ ಹೇಳಿದ್ರಪ್ಪ?
ಯಾರ ಪ್ರವಚನ ಹೇಳ್ತಿದ್ರತ್ತ, ಪ್ರವಚನ ಹೇಳಾಕ ಗಂಡನ ಕೇಳಾಕ ಹೆಂಡತಿ ಕಳ್ಸಿದ್ರ.
ಹಾ, ರುಚಿ ರುಚಿ ಆಯ್ತತ್ತ ಉಪ್ಪು ಐತಿರ.
ಒಂದ ಮಾತು ಕೇಳ್ತೀನಿ, ನಿಮ್ಮೂರಾಗನು ಪ್ರವಚನಕ್ಕೆ ಎಷ್ಟೋ ಮಂದಿ ಗಂಡ ಮಕ್ಕಳು ಹೋಗ್ಯಾರ.
ಹೌದು
ಜಗತ್ತಿನಾಗ ನಮ್ಮೂರಾಗ ಹೋಗ್ಯಾರ, ಜಗತ್ತಿನಾಗ ಎಲ್ಲಾ ಊರಾಗ ಹೋಗ್ಯಾರ.
ಹೋಗ್ಕರಿಪ್ಪ.
ನಾಯಿ ಬಂದು ಒಂದಕ್ಕ ಮಾಡತಕ್ಕ ಗಪ್ಪ ಕೂತಾನ ನಿಮಗ್ ಖರೆ ಅನಿಸ್ತೈತ್ರಿ? ಆ
ಅಲ್ರಿ, ಇದು ಸಬದಾಗ ಹೇಳು ಮಾತಾರೆ ನೀವು ದೊಡ್ಡ ಮೇಳದವರು ಹೆಂಗಪ್ಪ?
ಆ ದಯ ವಿಚಾರ ಮಾಡ್ರಿ. ಅಲ್ಲ, ಸಬದಾಗ ಕೂತ ನೀ ಕೂತ ಮಂದಿಗೆ ಹಿಂಗ ಮಾಡಿಸ್ತಿ ಅಂದ್ರ ನಿನಗೇನು ಶಾನೆ ಅನ್ಬೇಕು ಏನು ಹುಚ್ಚ ಅನ್ಬೇಕು?
ಸರ, ನಾವ್ ಯಾಕೆ ಬಿಟ್ಟು ಬರ್ತದನ?
ಹಾ,
ಅಲ್ಲ, ಹಂಗ ಮಾತಾಡತಕ್ಕ ಮಾತಾಡಕ ಮತ್ ಗೆರಿಗೆ ಬರ್ತೈತಿ, ಹಾದಿ ಬಿಟ್ಟೆ ಹೋಗ್ಲತ್ತದ ಮ್ಯಾಲಿದು.
ಡೊಳ್ಳಿನ ಪದ ಅಂದ್ರ ಏನ್ರಿ?
ಅವ್ರ ರಾಗ ಮಾಡಿದ ಕಡೆ ಅವ್ನ ಡೋಳಿನ ಪದ್ದಾಗ ವಾ ರಾಗ ಕೊಡ್ತೈತೇನ್ರು ಡೋಳಿನ ಹಾಡಿನಾಗ.
ಹೆಂಗ್ ಮಾಡಿದ್ರಿ?
ಯಾರು ಆಗಿದು ಬ್ಯಾಸ್ಗ್ಯಾಗ ಹುಟ್ಟಿದವ್ರೆ?
ದಯವಿಟ್ಟು ಬಂಧುಗಳೇ, ಬಾಯಾಗ ಒಂದಕ್ ಮಾಡಿದ್ದು ಅಂತ ವಿತ್ತ ವಿಚಾರಗಳನ್ನ ಸಬದಾಗ ಹೊಟ್ಟೆ ಹೇಳಬಾರ್ದು.
ಒಟ್ಟು ಪುರಾಣ ಹೇಳೋದು ತಿನ್ನೋದು ಬದ್ನಿಕಾಯಿನೇ.
ಮಾತು ಹೇಳ್ರಿ, ಸಾಕಷ್ಟು ವಿಷಯ ಕತೆ ಹೇಳ್ರಲ್ಲ. ಆ ಖರೆ ಯಾಕಂತ ಕೇಳಿದ್ರೆ ನೀವು ಹೇಳ್ತಕ್ಕಂತ ಮಾತ ಇದು ನನಗಲ್ಲ, ದೈವಕ್ಕೆ ಸರಿ ಅನ್ಸ ಅನ್ಸ್ತತೇನ್ರಿ?
ಹೌದು ಹೌದು
ನಮ್ಮ ಅವನ ಬಳಗ ಹೆಂಗ್ ಕೂತೈತಿ ವಿಷಯ ಇಲ್ಲಿ ಏನ್ ಮಾಡ್ಯಾರ? ಅರಟಾಳ ಕಲ್ಮೇಶ ಮತ್ತು ಇದೇ ಯಾವ ನಮ್ಮ ಕುಂಬಾರ ಲಿಂಗಪ್ಪ ಇಬ್ರು ಕಲಾವಿದರು.
ಹೌದಾ?
ನೀವು ಈ ಊರಿಗೆ ಏನ್ ಹಾಡ ಕೇಳಕ್ ಬಂದಿರ್ಲ, ಎಲ್ಲಾ ಹಿರಿಯರ್, ಎಲ್ಲಾ ಹಿರಿಯರ ಮುಂದೆ ಆಸ್ತಿ ಪಾಲಾಗೈತಿ.
ಹೌದು ಹೌದು,
ಆಸ್ತಿ ಪಾಲ ನೀವೆಲ್ಲ ಮಾಡಿ ಕೊಟ್ಟಿರಿ. ಒಂದು ದಾನ, ಒಂದು ಧರ್ಮ.
ಹಿಡ್ಕೊಂಡಾರ ಅವರು ಒಂದು ಪಾಲ, ಇವರು ಒಂದು ಪಾಲ.
ಎರಿ ನಾಲ್ಕು ಎಕರೆ, ಮಡ್ಡಿ ಆರು ಎಕರೆ.
ಹೌದು
ಮತ್ತೆ ನಿಮ್ ಭಾಗದಾಗ ಪಾಲ ಮಾಡಲಿಕ್ಕೆ ಸಣ್ಣ ಹಿಡಿಬೇಕು, ಇಲ್ಲಿಗೆ ದೊಡ್ಡ ಹಿಡಿಬೇಕಿಲ್ರಿ?
ಹೌದು
ಸಣ್ಣವರು ಹಿಡಿಲಿ, ದೊಡ್ಡವರು ಹಿಡಿಲಿ, ಪಾಲ ಮೊದಲು ಹಿಡಿಯವ ಏನು ಚಲೋ ಹಿಡಿತಾನೋ ಏನು ಸುಮಾರು ಹಿಡಿತಾನ್ರಿ?
ಹೌದು,
ದೈವದವ್ರು ವಿಚಾರ ಮಾಡ್ಬೇಕೆ ಮತ್ತೆ
ಚಲೋ ಹಿಡಿತಾನೆ, ಚಲೋ ಸುಮಾರು ಯಾಕೆ ಹಿಡಿತಾನೆ ಸಿಸಲಣ್ಣ?
ಯಾರು ಹಿಡಿತಾನ್ರಿ?
ಚಲೋ ಪಾಲನ ಹಿಡಿತಾನ.
ಮತ್ತೆ ನೀ ಚಲೋ ಪಾಲ ಹಿಡಿದಿ ಏನು ಬೆಳೆಸಿದಿ?
ಹೌದು, ಹೊಟ್ಟೆ ಬೆಳೆ ಮಾಡ್ಲಿಕ್ಕೆ ಬಂದಿಲ್ಲ ಅವಾಗ. ಕಬ್ಬು ಹಚ್ಚ ಗಳೆ ಹೊಡಿತಾನ, ಕಬ್ಬು ಹಚ್ಚಿ ಗಳೆ ಹೊಡಿತಾನೆ. ಹೆಂಗ ಪಾಲಿದು ಬೀಜ ಅದಕ್ಕೆ ಬರ್ತಾವ, ಎದ್ದು ಮ್ಯಾಲ ಬೀಳ್ತಾವು. ಹೆಂಗ ಗುಳೆ ನಮ್ ಗುಳೆ ವಾದಿ.
ಅಲ್ರಿ, ಹೊಲಾರೇ ಚಲೋ ತಗೊಂಡದಿ, ಖರೆ ಏನು ಕೆಲಸ ಮಾಡಿದ್ರಿ ಪ್ರಶ್ನೆ ಕೇಳಕತ್ತೀನಿ ನಾನು.
ಹೌದಾ? ಹೌದಪ್ಪ ಹೌದು. ವಿಷಯ ದಾನದ್ದು ಹಿಡ್ದು
ಇಳೆ ನಿನ್ನ ದಾನ, ಬೆಳೆ ನಿನ್ನ ದಾನ, ಸುಳಿದು ಸೋಸುವಾಯು ನಿಮ್ಮ ನಿಮ್ಮ ದಾನವನ್ನುಂಡು ಅಣ್ಣರನ್ನು ಹೊಗಳು ಕುನ್ನಿಗಳ ನಂಬಿ ಹೇಳ ರಾಮನಾಥ ಅಂತ ಹೇಳ್ತಿ.
ಹೌದಾ?
ನಿನ್ನ ದಾನದಿಂದ ಯಾವಾಗ ಮುಕ್ತನಾಗೈತೆ ಆ ಉದಾರ ಕೊಡು. ಹೌದು, ಗಂಡ ಸತ್ತು ನಿನಗ.
ಮತ್ತೆ ಹೇಳ್ತಾನೆ ದಾನದ ಪಾಲ್ಟ್ ಹಿಡ್ದಾನ, ಮತ್ತೊಂದು ಹೇಳ್ತಾನ ಆ ಧರ್ಮರಿ ಧರ್ಮ ಧರ್ಮರಿ ಯಾಕೆ ಬಾಯಲ್ಲಿ ಬರ್ತೈತಿ?
ಹ
ಕರ್ಮ ಮೋತವ್ರೆ, ಧರ್ಮನೋ ಅಕ್ಷರ ನಿಮ್ ಬಾಯಾಗ ಬರಬಾರ್ದು, ದಾನದ್ದೇ ಬೆಳೆಸ್ಬೇಕು ನೀವು.
ಒಂದು ಮಾತು ಕೇಳ್ತೀನಿ, ಧರ್ಮ ನನ್ನ ಪಾಲಿಗೈತಿ, ದಾನ ನಿನ್ನ ಪಾಲಿಗೈತಿ.
ಎಲ್ಲಿ ಇಪ್ಪತ್ತೊಂದು ಮಂದಿ ಧರ್ಮರು ನಮ್ಮ ಪಾಲ್ಟವ್ರ ಅವರು.
ಧರ್ಮದಿಂದ ಏನೇನು ಸುಧಾರಾಶಿ ಐತಿ ಅನ್ನೋದು ನಾ ಹೇಳ, ದಾನದಿಂದ ನೀ ಯಾಕೆ ಹೇಳಿಲ್ಲ?
ಹೌದು,
ತಿರುಗಿ ಬರ್ಗಿ ಕತೆ ಹೇಳ್ತಿ, ಒಂದಕ್ ಮಾಡತ್ತ ಅದ ಆತ ಬಾಯ್ಕಿಸ್ತತ್ತ.
ಬ್ಯಾಡ ಅಂದ್ರು ಬಿಡುವಲ್ಲ, ಸಾಕ್ ಬಿಡು ಅಂದ್ರು ಬಿಡುವಲ್ಲ, ಮತ್ತ ತೆಳ ಕೂತಾವಂತಾನ.
ಹ
ಆ ಬ್ಯಾಡನವ್ರ ಊರಾಗ ಹೋದ್ರ ತಗೋರಿ ನಟ್ಟತ್ತ ನಾವು. ಏನ್ ಮಾಡೋದು?
ಒಂದು ನಿಮ್ಗೆ ತಾಯಿಗಳು ಕೇಳ್ತೀನಿ, ಇಲ್ಲಿ ಏನ್ ನೇಮ ಐತಿ ಮುತ್ತಪ್ಪನ?
ಏನದ್ರಿಪ್ಪ?
ಪ್ರತಿ ವರ್ಷನೂ ಕೂಡ ಈ ಜಾತ್ರೆ ಮಾಡ ಮುಂದೆ ಎಲ್ಲಾರು ಕೊಡ್ಕೊಂಡು ಮೀಟಿಂಗ್ ಮಾಡುದು ನಿಮ್ಮ ಧರ್ಮ ಐತಿಲ್ರಿ?
ಹೌದು ಹೌದು
ಮೀಟಿಂಗ್ ಮಾಡುದು ನಿಮ್ಮ ಧರ್ಮ ಐತಿ.
ಹೌದು, ಮಾಡಬೇಕು ಧರ್ಮದಿಂದ.
ತಾಯಿಗೆ ಅಭಿಷೇಕ ಮಾಡುದು ಏನೈತ್ರಿ?
ಅದು ಧರ್ಮದ,
ತಾಯಿ ಅಭಿಷೇಕ ಮಾಡಿ ಉಡಿ ತುಂಬುದು ಏನೈತಿ?
ಅದು ಧರ್ಮದ,
ಈ ಧರ್ಮದ ಕಾರ್ಯದ ಡೊಳ್ಳಿನ ಪದ ಹಚ್ಚುವುದು ಏನೈತಿ?
ಧರ್ಮದ.
ಮತ್ತೆ ಯಾವ್ದು ಹೆಚ್ಚತಿ? ಇನ್ನೊಂದು ಮಾತು ಕೇಳ್ತೀನಿ, ಯವ್ವ ನಿಮಗ ಬಂದ್ರು ಪುಲೆ ಕರಿ ಕಂಬಳಿ ಹಾಸಿ ದಂಡಿ ಕಟ್ಟ್ಯಾರ ಇವ್ರಿಗೆ.
ಹೌದ್,
ಇಲ್ಲವ ನೀವು ಮುತ್ತೈದೆಯರ ಹನಿ ಮ್ಯಾಗ ಕುಂಕುಮ ನೋಡಿ ಎಲ್ಲಾರು ಸಾಲ ಕುಂಡಿರ್ತಾರ.
ಹಂಗಂಗತ್ತಾರಿ. ಧರ್ಮ ಅದ, ಕಂಬಳಿ ಹಾಸಿ ದಂಡ ಕಟ್ಟಿ ಕುಣಿಸು ಧರ್ಮ ಅದ.
ಕರಿ ಕಂಬಳಿ ಹಾಸಿ,
ಅದು ಮುತ್ತಳಿಬೇಕ ಕರಿ ಕಂಬಳಿಗೆ ಧರ್ಮದ.
ಕರಿ ಕಂಬಳಿ ಮ್ಯಾಗ ಏಳು ಮಂದಿಯೋ ಐದು ಮಂದಿಯೋ ನಮ್ಮ ಅವ್ವಗಳು ಕುಣಿಸಿ ಹನಿಗೆ ದಂಡಿ ಕಟ್ಟೋದು ಧರ್ಮ ಐತಿ.
ಹೌದು ಹೌದು ಹೌದು.
ಅಯ್ಯವ ಇಲ್ಲ, ನೀವೆಲ್ಲ ಏನ್ ಸಾಲ ಎಷ್ಟು ಮಂದಿ ಕುಂಕುಮ ಹಚ್ಕೊಂಡು ಎಲ್ಲಾರು ಕೂತ್ ಬಿಡಲ್ಲಕ್ ಬರ್ತೈತ್ರಿ?
ಎಲ್ಲ ಏಕ ಮುತ್ತೈದರ ಕೂತ್ ಬಿಡ್ರಿ ಅಂದ್ರ ಹಂಗಂಗ್ ಬರ್ತದ.
ಮೊದಲು ಧರ್ಮ ಇದ್ದಾಗ ನಿನ್ನ ದಾನ.
ಮೂಲ ಪಾಯನೇ ಧರ್ಮ ಅದ್ರಿ. ಹೌದಾ?
ಒಂದು ಮಾತು ಕೇಳಿ, ಧರ್ಮ ಹೆಂಗತ್ ಕೇಳಿದ್ರೆ ಕುರುಬುರ್ದು ಹಾಲು ಮತ್ತು ಧರ್ಮ ಏನೈತ್ರಿ?
ಏನಾದ್ರಿಪ್ಪ?
ಹೆಗಲ ಮ್ಯಾಗ ಜಾಡಿ, ಬಗಲಿಗೆ ಬಂಡಾರ್ ಚಿಲ್ಲ, ಕೈಯಾಗ ಮುರುಗಿ ಬೆತ್ತ ಹಿಡ್ಕೊಂಡು ತಲೆ ಮ್ಯಾಗ ಪೇಟ ಸುತ್ತಿ ಬಂದಂದ್ರ ಅವ ಪೂಜರತ್ತ ಕಾಲ್ ಬಿಡು ಧರ್ಮ ಐತಿ.
ಹೌದು ಹೌದು ಹೌದು.
ಮತ್ತ ಡೊಳ್ಳಿನ ಮ್ಯಾಗ ಜಾಡಿ ಹಾಕೋದು ಧರ್ಮ ಐತಿ.
ಅದೇ ಕೌಂದಿ ತಂದು ಹೋಗ್ತಾರಲ್ಲ, ಯಾರು ಹಾಕ್ಕೊಡ್ತಾರು? ಧರ್ಮದ ಜಾಡಿ ಹಾಕೋದು.
ನಿನ್ನ ದಾನ ಎಲ್ಲಿ
ಒಟ್ಟ ಈ ಮ್ಯಾಲ ಇಂಥವು ಕೂಡ ನಮ್ಮ ತಲೆ ಕೆಡಿಸಿ ಹೋಗೋದು ಮೂರು ತಿಂಗಳ ದಿನ ಅಂತ. ನಾಳೆ ಯಾವ್ದು ಬರ್ತೈತಿ ಅದು ಬೇರೆ ಹೆಸರು ಸಲಣ ಮುರುಘಾನವ್ರದ್ದು.
ಹೆಂಗ್ರಿ? ಏನ್ ಮಾಡ್ತೈತಿ?
ಅದೇನ ದರಿವಳು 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 ಏನತ್ತದ ಅದು ಗುಳೆ ದರಿಯೋಳು ದರಿಯೋಳ ತಾನು ಹಾಕವ. ಇವ್ರು ಲಮ್ಮಣ್ಣವ್ರ ಮಂದಿ ಅವ್ರು ಕಡಿಯಾಗ ಕೈಯಾಗ ಬಳೆ ಹಾಕೋತಾರ, ಹಂಗ ಕಡಿ ಹಾಕೊಂಡ್ ಹಿಂಗ್ ಮಾಡ್ತೈತಿ ಅದು. ಚಳಿಸಿಟ್ಟವ್ರಿ ಬಿಡ.
ವಿಚಾರಗಳನ್ನ ಮಾಡ್ರಿ. ವಿಷಯ ಎಂತದೈತಿ ಇದು. ಕುಮಟೆ ಅಂದ್ರ ಹೂ ಮಾರೋ ಜಾಗ ಐತಿ, ಹೂ ಮಾರೋ ಜಾಗ.
ನೀ ಎಲ್ಲರೇ ಗೊನ್ನಿ ಕತ್ತಿ ಹೇಳಿಕೆ ಇಲ್ಲಿ ಹುಲ್ಲು ಹತ್ತಲಿಕ್ಕೆ ಹೋಗ್ಬೇಡ.
ಇಲ್ಲಿ ರಾಮಣ್ಣ ಒಬ್ಬ ಕಲಾವಿದ ಆಗಿ ಹೋಗ್ಯಾನ. ಇಲ್ಲಿ
ಹೌದಪ್ಪ ಹೌದಾ, ಕುಮಟಿಗೆ ರಾಮ.
ಕುಮಟಿಗೆ ರಾಮ ಸಾರ ಇದ್ದೆ ಅಂದ್ರ ನೀ ಓಡ್ ಹೊಕ್ಕಿದ್ದಿ, ಬರೀ ಇಲ್ಲಿ ದಿಮ್ಮ ಬಿಟ್ಟು ಓಡ್ ಹೊಕ್ಕಿದ್ದಿ ನೀನು.
ಹೌದೌದು ಹೌದೌದು ಹೌದು. ಅವನಿಂದ ಮಾತು ಇಲ್ಲ ಅಂದ್ರೆ ರಾಮ ತಯಾರಾಗ್ಯದ.
ಯಾರಾಮ?
ತಿರುಸೋಣ ಶಿವಪ್ಪಣ್ಣ
ಶಿವಪ್ಪಣ್ಣ. ನಿನಗ ಅನುಭವ ಇಲ್ಲ. ವಿಷಯ ಎಲ್ಲಿ ಹಚ್ಚಬೇಕು ಅನ್ನೋದು ಖೂನಿಲ್ಲ ನಿನಗ. ಯಾವ ಕತೆ ಎಲ್ಲಿ ಹೇಳಬೇಕು ಅನ್ನೋದು ಸರಿ ಗೊತ್ತಿಲ್ಲ.
ಒಟ್ಟ ಹಾಡ್ದಾನ ಕತ್ತಿ ಮೇನಾರ್ದಾಗ ಮೇನಾರ್ದಾಗ ಸುದ್ದಿ ಹಾಡ್ದಾಗ ಹಿಂಗಾಗ್ಯದ.
ಅದಕ್ಕ ವಿಷಯಗಳನ್ನ ಹೇಳುದೈತಿ. ಒಂದು ನುಡಿ ಮುಗಿಸ್ರಿ. ಮಾರ್ಗ ಮುಗ್ಯಾನ. ಯಾವ ರೀತಿಯಾಗಿ ನಮ್ಮ ಅವ್ವನ ಬಳಗ ಗಂಡುಳ ಗರ್ತಿ ಯಾವ ರೀತಿಯಾಗಿ ಧರ್ಮದಿಂದ ನಡೆದ ಅನ್ನೋದನ್ನ ಹೇಳಿ ಮಂಗಳಾರತಿ ಮಾಡೋ ಸಭಾದಾಗ ಹೇಳಿ ಮಾಡುತ್ತಿ ಊರಾಗ ಹೇಳಿ
ಹೌದು ಹೌದು, ಧರ್ಮದಿಂದಲೇ ಧರ್ಮರಾಜ ಹೆಸರಾಗ್ಯದ, ಕೀರ್ತಿ ಉಳಿದದ.
ಹೇಳ್ತಾನ ಸದ್ಯ ಏನೇನ್ ಬರ್ಲಿ.